ನೋಡಿ ಅಧ್ಯಕ್ಷರೇ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿಂದ ಕೊಡಗುಗೆ ಕಾಫಿ ಎಸ್ಟೇಟ್ಸ್ಗೆ ನಮ್ಮ ತಾಲೂಕಿಂದ ಗುಳೆ ಹೋಗ್ತಾರೆ ಜನ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಅದು ಜುಲೈ ಆಗಸ್ಟ್ 6ನೇ ತಾರೀಕು, ಆಗಸ್ಟ್ 6ನೇ ತಾರೀಕು 2017ರಲ್ಲಿ ಅಲ್ಲಿ ಮರದ ಕೊಂಬೆ ಬಿದ್ದು ಆ ಹುಡುಗ ಮೃತಪಟ್ಟಿರ್ತಾನೆ.
ರಾಹುಲ್ ಅಣ್ಣ, ರಾಹುಲ್.
ಇಷ್ಟು ಸುಮಾರು 8 ವರ್ಷ ಆಯ್ತು ಅಧ್ಯಕ್ಷರೇ. 8 ವರ್ಷದಿಂದನೂ ಆ ಬಡ ಕುಟುಂಬಕ್ಕೆ, ತಂದೆ ಇಲ್ಲದ ಒಂದು ಕುಟುಂಬಕ್ಕೆ ಪರಿಹಾರ ಒದಗಿಸೋದಕ್ಕೆ ನಾನು ಸುಮಾರು ಸತತ 1 ವರ್ಷದಿಂದನೂ ಅಲ್ಲಿರೋ ಎಲ್ಲ ಜಿಲ್ಲಾ ತಾಲೂಕು ಅಧಿಕಾರಿಗಳು ಕೊಡಗುನೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದ್ರೆ ಅವ್ರೀಗ ಮತ್ತೆ ಕೊನೆಗೆ ಇಲ್ಲಿ ವಿಧಾನಸೌಧದಲ್ಲಿ ಕ್ವಶನ್ ಹಾಕಿದಾಗ ಈ ಉತ್ತರ ಬಂದಿದೆ, ಈಗ ಅದು ಪ್ರಕೃತಿ ವಿಕೋಪದಡಿ ಬರೋದಿಲ್ಲ, ಇದಕ್ಕೋಸ್ಕರ ಪರಿಹಾರ ಸಾಧ್ಯವಿಲ್ಲ ಅಂತೇಳಿ.
ಏ ಬೇಡಪ್ಪ, ಡೆಲ್ಲಿಯವ್ರನ್ನ ಯಾಕೆ ತರ್ತೀರ? ಅವ್ರು ನರೇಂದ್ರ ಮೋದಿ ಕೂಗ್ತಾರೆ.
ಸತ್ತಿರೋದು ನಿಜ, ಅಲ್ಲಿ ಮಳೆ ಬಂದಿರೋದು ನಿಜ, ಆದ್ರೆ ಈ ತರ ಉತ್ತರ ಇಂಥ ಸತ್ತಿರೋ ಕುಟುಂಬಕ್ಕೆ ಒಂದು ಏನಾದ್ರೂ ಹೆಲ್ಪ್ ಮಾಡೋದ್ ಬಿಟ್ಟು ಈ ತರ ಒಂದು ಇಂಥ ನಿರ್ಲಕ್ಷ್ಯದ ಉತ್ತರ ಖಂಡಿತ ನಾನು ನಿರೀಕ್ಷೆ ಮಾಡಲಿಲ್ಲ.
ಓಕೆ, ಆಯ್ತು, ಏನಾಗ್ಬೇಕು ಹೇಳಿ.
ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಮಂತ್ರಿಗಳಿಗೆ
ಅಲ್ಲ, ಈಗ ನಿಮಗೆ ಪರಿಹಾರ ಬೇಕಾ ಅಲ್ಲ ಉತ್ತರ ಸರಿ ಇಲ್ಲ ಅಂತ ಹೇಳ್ತೀರಾ? ಏನು ಬೇಕೀಗ?
ಉತ್ತರನೂ ಸರಿ ಇಲ್ಲ, ಪರಿಹಾರನೂ ಇಲ್ಲ. ಏನ್ ಹೇಳೋಣ ನಾನು? ಬೇಕು, ಪರಿಹಾರ ಬೇಕು ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳ್ದಂಗೆ ಅದು ಕೊಂಬೆ ಬಿದ್ದು ಸತ್ತಿರೋದ್ರಿಂದ ಅದಕ್ಕೆ SDRF ನಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಅವರು ದಾಖಲೆಗಳು ಸಬ್ಮಿಟ್ ಮಾಡಿದ್ರೆ, ಅವಾಗ ಆಗಿರುವಂತ ಪಂಚನಾಮ ಮತ್ತೆಲ್ಲ ಸಬ್ಮಿಟ್ ಮಾಡಿದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಸಾಕಷ್ಟು ಆದಷ್ಟು ಅನುದಾನವನ್ನ ಕೊಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ ಅಧ್ಯಕ್ಷರೇ.
ಆ ಕೆಲಸ ಮಾಡಿ.
ಎಲ್ಲ ಸ್ವಲ್ಪ ಡಾಕ್ಯುಮೆಂಟ್ಸ್ ಏನೇನಿದೆ ಅದು ಸಬ್ಮಿಟ್ ಮಾಡಿ CM relief fund ಇಂದ ಕೊಡಿಸುವ ಪ್ರಯತ್ನ ನಾವು ಮಾಡ್ತೀವಿ.
ನೋಡಿ ಅಧ್ಯಕ್ಷರೇ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿಂದ ಕೊಡಗುಗೆ ಕಾಫಿ ಎಸ್ಟೇಟ್ಸ್ಗೆ ನಮ್ಮ ತಾಲೂಕಿಂದ ಗುಳೆ ಹೋಗ್ತಾರೆ ಜನ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಅದು ಜುಲೈ ಆಗಸ್ಟ್ 6ನೇ ತಾರೀಕು, ಆಗಸ್ಟ್ 6ನೇ ತಾರೀಕು 2017ರಲ್ಲಿ ಅಲ್ಲಿ ಮರದ ಕೊಂಬೆ ಬಿದ್ದು ಆ ಹುಡುಗ ಮೃತಪಟ್ಟಿರ್ತಾನೆ.
ರಾಹುಲ್ ಅಣ್ಣ, ರಾಹುಲ್.
ಇಷ್ಟು ಸುಮಾರು 8 ವರ್ಷ ಆಯ್ತು ಅಧ್ಯಕ್ಷರೇ. 8 ವರ್ಷದಿಂದನೂ ಆ ಬಡ ಕುಟುಂಬಕ್ಕೆ, ತಂದೆ ಇಲ್ಲದ ಒಂದು ಕುಟುಂಬಕ್ಕೆ ಪರಿಹಾರ ಒದಗಿಸೋದಕ್ಕೆ ನಾನು ಸುಮಾರು ಸತತ 1 ವರ್ಷದಿಂದನೂ ಅಲ್ಲಿರೋ ಎಲ್ಲ ಜಿಲ್ಲಾ ತಾಲೂಕು ಅಧಿಕಾರಿಗಳು ಕೊಡಗುನೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದ್ರೆ ಅವ್ರೀಗ ಮತ್ತೆ ಕೊನೆಗೆ ಇಲ್ಲಿ ವಿಧಾನಸೌಧದಲ್ಲಿ ಕ್ವಶನ್ ಹಾಕಿದಾಗ ಈ ಉತ್ತರ ಬಂದಿದೆ, ಈಗ ಅದು ಪ್ರಕೃತಿ ವಿಕೋಪದಡಿ ಬರೋದಿಲ್ಲ, ಇದಕ್ಕೋಸ್ಕರ ಪರಿಹಾರ ಸಾಧ್ಯವಿಲ್ಲ ಅಂತೇಳಿ.
ಏ ಬೇಡಪ್ಪ, ಡೆಲ್ಲಿಯವ್ರನ್ನ ಯಾಕೆ ತರ್ತೀರ? ಅವ್ರು ನರೇಂದ್ರ ಮೋದಿ ಕೂಗ್ತಾರೆ.
ಸತ್ತಿರೋದು ನಿಜ, ಅಲ್ಲಿ ಮಳೆ ಬಂದಿರೋದು ನಿಜ, ಆದ್ರೆ ಈ ತರ ಉತ್ತರ ಇಂಥ ಸತ್ತಿರೋ ಕುಟುಂಬಕ್ಕೆ ಒಂದು ಏನಾದ್ರೂ ಹೆಲ್ಪ್ ಮಾಡೋದ್ ಬಿಟ್ಟು ಈ ತರ ಒಂದು ಇಂಥ ನಿರ್ಲಕ್ಷ್ಯದ ಉತ್ತರ ಖಂಡಿತ ನಾನು ನಿರೀಕ್ಷೆ ಮಾಡಲಿಲ್ಲ.
ಓಕೆ, ಆಯ್ತು, ಏನಾಗ್ಬೇಕು ಹೇಳಿ.
ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಮಂತ್ರಿಗಳಿಗೆ
ಅಲ್ಲ, ಈಗ ನಿಮಗೆ ಪರಿಹಾರ ಬೇಕಾ ಅಲ್ಲ ಉತ್ತರ ಸರಿ ಇಲ್ಲ ಅಂತ ಹೇಳ್ತೀರಾ? ಏನು ಬೇಕೀಗ?
ಉತ್ತರನೂ ಸರಿ ಇಲ್ಲ, ಪರಿಹಾರನೂ ಇಲ್ಲ. ಏನ್ ಹೇಳೋಣ ನಾನು? ಬೇಕು, ಪರಿಹಾರ ಬೇಕು ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳ್ದಂಗೆ ಅದು ಕೊಂಬೆ ಬಿದ್ದು ಸತ್ತಿರೋದ್ರಿಂದ ಅದಕ್ಕೆ SDRF ನಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಅವರು ದಾಖಲೆಗಳು ಸಬ್ಮಿಟ್ ಮಾಡಿದ್ರೆ, ಅವಾಗ ಆಗಿರುವಂತ ಪಂಚನಾಮ ಮತ್ತೆಲ್ಲ ಸಬ್ಮಿಟ್ ಮಾಡಿದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಸಾಕಷ್ಟು ಆದಷ್ಟು ಅನುದಾನವನ್ನ ಕೊಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ ಅಧ್ಯಕ್ಷರೇ.
ಆ ಕೆಲಸ ಮಾಡಿ.
ಎಲ್ಲ ಸ್ವಲ್ಪ ಡಾಕ್ಯುಮೆಂಟ್ಸ್ ಏನೇನಿದೆ ಅದು ಸಬ್ಮಿಟ್ ಮಾಡಿ CM relief fund ಇಂದ ಕೊಡಿಸುವ ಪ್ರಯತ್ನ ನಾವು ಮಾಡ್ತೀವಿ.
ನೋಡಿ ಅಧ್ಯಕ್ಷರೇ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿಂದ ಕೊಡಗುಗೆ ಕಾಫಿ ಎಸ್ಟೇಟ್ಸ್ಗೆ ನಮ್ಮ ತಾಲೂಕಿಂದ ಗುಳೆ ಹೋಗ್ತಾರೆ ಜನ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಅದು ಜುಲೈ ಆಗಸ್ಟ್ 6ನೇ ತಾರೀಕು, ಆಗಸ್ಟ್ 6ನೇ ತಾರೀಕು 2017ರಲ್ಲಿ ಅಲ್ಲಿ ಮರದ ಕೊಂಬೆ ಬಿದ್ದು ಆ ಹುಡುಗ ಮೃತಪಟ್ಟಿರ್ತಾನೆ.
ರಾಹುಲ್ ಅಣ್ಣ, ರಾಹುಲ್.
ಇಷ್ಟು ಸುಮಾರು 8 ವರ್ಷ ಆಯ್ತು ಅಧ್ಯಕ್ಷರೇ. 8 ವರ್ಷದಿಂದನೂ ಆ ಬಡ ಕುಟುಂಬಕ್ಕೆ, ತಂದೆ ಇಲ್ಲದ ಒಂದು ಕುಟುಂಬಕ್ಕೆ ಪರಿಹಾರ ಒದಗಿಸೋದಕ್ಕೆ ನಾನು ಸುಮಾರು ಸತತ 1 ವರ್ಷದಿಂದನೂ ಅಲ್ಲಿರೋ ಎಲ್ಲ ಜಿಲ್ಲಾ ತಾಲೂಕು ಅಧಿಕಾರಿಗಳು ಕೊಡಗುನೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೆ ಅವ್ರೀಗ ಮತ್ತೆ ಕೊನೆಗೆ ಇಲ್ಲಿ ವಿಧಾನಸೌಧದಲ್ಲಿ ಕ್ವಶನ್ ಹಾಕಿದಾಗ ಈ ಉತ್ತರ ಬಂದಿದೆ.
ಏ ಬೇಡಪ್ಪ, ಜಲ್ದಿ ಅವ್ರನ್ನ ಹಾಕ್ತಾರೆ.
ಈಗ ಅದು ಪ್ರಕೃತಿ ವಿಕೋಪದಡಿ ಬರೋದಿಲ್ಲ, ಇದಕ್ಕೋಸ್ಕರ ಪರಿಹಾರ ಸಾಧ್ಯವಿಲ್ಲ ಅಂತೇಳಿ.
ಅವ್ರು ನರೇಂದ್ರ ಮೋದಿ ಕೂಗ್ತಾರೆ.
ಸತ್ತಿರೋದು ನಿಜ, ಅಲ್ಲಿ ಮಳೆ ಬಂದಿರೋದು ನಿಜ, ಆದ್ರೆ ಈ ತರ ಉತ್ತರ ಇಂಥ ಸತ್ತಿರೋ ಕುಟುಂಬಕ್ಕೆ ಒಂದು ಏನಾದ್ರೂ ಹೆಲ್ಪ್ ಮಾಡೋದ್ ಬಿಟ್ಟು ಈ ತರ ಒಂದು ಇಂಥ ನಿರ್ಲಕ್ಷ್ಯದ ಉತ್ತರ ಖಂಡಿತ ನಾನು ನಿರೀಕ್ಷೆ ಮಾಡಲಿಲ್ಲ.
ಓಕೆ, ಆಯ್ತು, ಏನಾಗ್ಬೇಕು ಹೇಳಿ.
ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಮಂತ್ರಿಗಳಿಗೆ
ಅಲ್ಲ, ಈಗ ನಿಮಗೆ ಪರಿಹಾರ ಬೇಕಾ ಅಲ್ಲ ಉತ್ತರ ಸರಿ ಇಲ್ಲ ಅಂತ ಹೇಳ್ತೀರಾ? ಏನು ಬೇಕೀಗ?
ಉತ್ತರನೂ ಸರಿ ಇಲ್ಲ, ಪರಿಹಾರನೂ ಇಲ್ಲ. ಏನ್ ಹೇಳೋಣ ನಾನು? ಬೇಕು, ಪರಿಹಾರ ಬೇಕು ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳ್ದಂಗೆ ಅದು ಕೊಂಬೆ ಬಿದ್ದು ಸತ್ತಿರೋದ್ರಿಂದ ಅದಕ್ಕೆ SDRF ನಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಅವರು ದಾಖಲೆಗಳು ಸಬ್ಮಿಟ್ ಮಾಡಿದ್ರೆ, ಅವಾಗ ಆಗಿರುವಂತ ಪಂಚನಾಮ ಮತ್ತೆಲ್ಲ ಸಬ್ಮಿಟ್ ಮಾಡಿದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಸಾಕಷ್ಟು ಆದಷ್ಟು ಅನುದಾನವನ್ನ ಕೊಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ ಅಧ್ಯಕ್ಷರೇ.
ಆ ಕೆಲಸ ಮಾಡಿ.
ಎಲ್ಲ ಸ್ವಲ್ಪ ಡಾಕ್ಯುಮೆಂಟ್ಸ್ ಏನೇನಿದೆ ಅದು ಸಬ್ಮಿಟ್ ಮಾಡಿ CM relief fund ಇಂದ ಕೊಡಿಸುವ ಪ್ರಯತ್ನ ನಾವು ಮಾಡ್ತೀವಿ.
ಧಿಕ್ಕಾರ, ಧಿಕ್ಕಾರ.
ನೋಡಿ ಅಧ್ಯಕ್ಷರೇ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿಂದ ಕೊಡಗುಗೆ ಕಾಫಿ ಎಸ್ಟೇಟ್ಸ್ಗೆ ನಮ್ಮ ತಾಲೂಕಿಂದ ಗುಳೆ ಹೋಗ್ತಾರೆ ಜನ, ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಅದು ಜುಲೈ ಆಗಸ್ಟ್ 6ನೇ ತಾರೀಕು, ಆಗಸ್ಟ್ 6ನೇ ತಾರೀಕು 2017ರಲ್ಲಿ ಅಲ್ಲಿ ಮರದ ಕೊಂಬೆ ಬಿದ್ದು ಆ ಹುಡುಗ ಮೃತಪಟ್ಟಿರ್ತಾನೆ.
ರಾಹುಲ್ ಅಣ್ಣ, ರಾಹುಲ್.
ಇಷ್ಟು ಸುಮಾರು 8 ವರ್ಷ ಆಯ್ತು ಅಧ್ಯಕ್ಷರೇ. 8 ವರ್ಷದಿಂದನೂ ಆ ಬಡ ಕುಟುಂಬಕ್ಕೆ, ತಂದೆ ಇಲ್ಲದ ಒಂದು ಕುಟುಂಬಕ್ಕೆ ಪರಿಹಾರ ಒದಗಿಸೋದಕ್ಕೆ ನಾನು ಸುಮಾರು ಸತತ 1 ವರ್ಷದಿಂದನೂ ಅಲ್ಲಿರೋ ಎಲ್ಲ ಜಿಲ್ಲಾ ತಾಲೂಕು ಅಧಿಕಾರಿಗಳು ಕೊಡಗುನೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೆ ಅವ್ರೀಗ ಮತ್ತೆ ಕೊನೆಗೆ ಇಲ್ಲಿ ವಿಧಾನಸೌಧದಲ್ಲಿ ಕ್ವಶನ್ ಹಾಕಿದಾಗ ಈ ಉತ್ತರ ಬಂದಿದೆ.
ಏ ಬೇಡಪ್ಪ, ಜಲ್ದಿ ಅವ್ರನ್ನ ಹಾಕ್ತಾರೆ.
ಈಗ ಅದು ಪ್ರಕೃತಿ ವಿಕೋಪದಡಿ ಬರೋದಿಲ್ಲ, ಇದಕ್ಕೋಸ್ಕರ ಪರಿಹಾರ ಸಾಧ್ಯವಿಲ್ಲ ಅಂತೇಳಿ.
ಅವ್ರು ನರೇಂದ್ರ ಮೋದಿ ಕೂಗ್ತಾರೆ.
ಸತ್ತಿರೋದು ನಿಜ, ಅಲ್ಲಿ ಮಳೆ ಬಂದಿರೋದು ನಿಜ, ಆದ್ರೆ ಈ ತರ ಉತ್ತರ ಇಂಥ ಸತ್ತಿರೋ ಕುಟುಂಬಕ್ಕೆ ಒಂದು ಏನಾದ್ರೂ ಹೆಲ್ಪ್ ಮಾಡೋದ್ ಬಿಟ್ಟು ಈ ತರ ಒಂದು ಇಂಥ ನಿರ್ಲಕ್ಷ್ಯದ ಉತ್ತರ ಖಂಡಿತ ನಾನು ನಿರೀಕ್ಷೆ ಮಾಡಲಿಲ್ಲ.
ಓಕೆ, ಆಯ್ತು, ಏನಾಗ್ಬೇಕು ಹೇಳಿ.
ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಮಂತ್ರಿಗಳಿಗೆ
ಅಲ್ಲ, ಈಗ ನಿಮಗೆ ಪರಿಹಾರ ಬೇಕಾ ಅಲ್ಲ ಉತ್ತರ ಸರಿ ಇಲ್ಲ ಅಂತ ಹೇಳ್ತೀರಾ? ಏನು ಬೇಕೀಗ?
ಉತ್ತರನೂ ಸರಿ ಇಲ್ಲ, ಪರಿಹಾರನೂ ಇಲ್ಲ. ಏನ್ ಹೇಳೋಣ ನಾನು? ಬೇಕು, ಪರಿಹಾರ ಬೇಕು ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳ್ದಂಗೆ ಅದು ಕೊಂಬೆ ಬಿದ್ದು ಸತ್ತಿರೋದ್ರಿಂದ ಅದಕ್ಕೆ SDRF ನಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಅವರು ದಾಖಲೆಗಳು ಸಬ್ಮಿಟ್ ಮಾಡಿದ್ರೆ, ಅವಾಗ ಆಗಿರುವಂತ ಪಂಚನಾಮ ಮತ್ತೆಲ್ಲ ಸಬ್ಮಿಟ್ ಮಾಡಿದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಸಾಕಷ್ಟು ಆದಷ್ಟು ಅನುದಾನವನ್ನ ಕೊಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ ಅಧ್ಯಕ್ಷರೇ.
ಆ ಕೆಲಸ ಮಾಡಿ.
ಎಲ್ಲ ಸ್ವಲ್ಪ ಡಾಕ್ಯುಮೆಂಟ್ಸ್ ಏನೇನಿದೆ ಅದು ಸಬ್ಮಿಟ್ ಮಾಡಿ CM relief fund ಇಂದ ಕೊಡಿಸುವ ಪ್ರಯತ್ನ ನಾವು ಮಾಡ್ತೀವಿ.
ಧಿಕ್ಕಾರ, ಧಿಕ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.